Hi, welcome to my channel. ಏನು ಗೊತ್ತಾ, ನಾನು ಹೆಂಗಿದ್ರೆ ಹಂಗೆ ವಿಡಿಯೋ ಮಾಡ್ತಿರ್ತೀನಿ. ರೆಡಿಯಾಗಿ ಮಾಡೋದು ಅದೆಲ್ಲ ಮಾಡೋಕ್ಕೆ ಹೋಗಲ್ಲ. ಆ್ಯಕ್ಚುಲಿ ಅನ್ಕೊತೀನಿ ನೀಟಾಗಿ ರೆಡಿಯಾಗಿ ವಿಡಿಯೋ ಮಾಡಬೇಕು, ವಿಡಿಯೋ ಸ್ಟಾರ್ಟ್ ಮಾಡಬೇಕು ಅಂತ. ಇವಾಗ ನನ್ನ ತಂಗಿಯವರು ಹೇಳ್ತಾ ಇರ್ತಾರೆ, ಹಂಗೆ ಮಾಡು, ಎಲ್ಲರೂ ಹೆಂಗೆ ಮಾಡ್ತಾರೆ, ನೀನು ನೋಡಿದ್ರೆ ಹಿಂಗೆ ಮಾಡ್ತೀಯ ಅಂತ. ಏನೋ ಗೊತ್ತಿಲ್ಲ, ಹೆಂಗಿರ್ತೀವೋ ಹಂಗೆ ಮಾಡಿದ್ರೆ ಬೆಟರ್ ಅಲ್ವಾ. ಮತ್ತು ರೆಡಿಯಾಗಿ ಅದಕ್ಕೋಸ್ಕರ ಮಾಡೋಕ್ಕೂ ಏನೋ ಒಂಥರ. ಮತ್ತು ಅದಕ್ಕೆ ಪ್ರಿಪ್ರೇಷನ್ ಮಾಡೋಷ್ಟರಲ್ಲಿ ನಮ್ಮ ಪಾಪು ಎದ್ದೇಳ್ಬಿಡುತ್ತೆ, ಗಲಾಟೆ ಮಾಡೋದು ಏನೋ ಒಂದು ಆಗುತ್ತೆ, ಮಾಡೋದೇ ಇಲ್ಲ. ಹಂಗೂ ಟ್ರೈ ಮಾಡಿ ನೋಡಿದೆ, ಹಂಗೆ ಮಾಡಿದ್ದೀನಿ ಎಲ್ಲ ಏನೋ ಒಂದಾಗಿ ನಂಗೆ ಮಾಡೋಕ್ಕೆ ಆಗೋದಿಲ್ಲ. ಅದಕ್ಕೆ ಹೆಂಗಿರ್ತೀವೋ ಹಂಗೆ ಮಾಡ್ತಾ ಹೋಗ್ತೀನಿ ಅಷ್ಟೇ ನಾನು.
ಅಮ್ಮ ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ ಹಂಗೆ ಅಂತ ಅಡುಗೆ ಮನೆಗೆ ಹೊರಟೆ. ಅಡುಗೆ ಮನೆಗೆ ಹೋದ್ರೆ ಬೀನ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ರು ಬಸ್ಸಾರು ಮಾಡೋಕ್ಕೆ ಅಂತ, ಬೇಳೆ ಬೇಯಕ್ಕೆ ಇಟ್ಟಿದ್ರು. ನನಗೆ ಬಸ್ಸಾರು ಅಂದರೆ ಯಾವ ಬಸ್ಸಾರಾದ್ರೂ ಇಷ್ಟನೇ, ಅದರಲ್ಲಿ ಸೊಪ್ಪು ಬಸ್ಸಾರಂತೂ ತುಂಬಾ ಇಷ್ಟ, ಅದರಲ್ಲೂ ಹರಿ ಸೊಪ್ಪು. ಮನೆ ಕ್ಲೀನಿಂಗು ಅದು ಇದು ಅಂತ ಒಂದು ವಾರದಿಂದ ಬರೀ ಇದೇ ಆಯಿತು. ಇವಾಗ ಒಂದು ರೇಂಜ್ಗೆ ಎಲ್ಲನೂ ಕ್ಲೀನ್ ಆಗಿದೆ. ಇನ್ನು ಎಷ್ಟು ದಿನ ಇದೇ ಥರ ಮೇಂಟೈನ್ ಆಗುತ್ತೆ ನೋಡಬೇಕು. ಎಲ್ಲ ಒಂದರಲ್ಲಿ ಒಂದು ಹಾಕಿಟ್ಬಿಟ್ಟಿದ್ದೀವಿ. ತುಂಬ ರೇರಾಗಿ ಯೂಸ್ ಮಾಡೋದು. ಸುಮ್ಮನೆ ಶೆಲ್ಫ್ ಮೇಲೆ ಇರಲಿ ಅಂತ ಜೋಡ್ಸಕ್ಕೆ ಹೋದರೆ ನಮಗೆ ಧೂಳು ತುಂಬ್ಕೊ ಹೋಗಿರುತ್ತೆ. ಈ ಶೆಲ್ಫ್ ಮೇಲೆ ಏನೋ ಭಾರ ಇಡಬಾರ್ದಂತೆ, ಅದಕ್ಕೆ ಈ ಸರಿ ಏನೂ ಇಟ್ಟೇ ಇಲ್ಲ.
ಹಾಯ್, ನಾನಿವತ್ತು ಏನೋ ಒಂದು ರೆಡಿ ಮಾಡ್ತಾಯಿದ್ದೀನಿ. ದುಡ್ಡೇ ಉಳ್ಸೋಕ್ಕಾಗ್ತಿಲ್ಲ ಅಂತ ಅನ್ನಿಸ್ತಿದೆ, ಅದಕ್ಕೆ ನೋಡೋಣ ಈ ಥರ ಟ್ರೈ ಮಾಡಿ ಅಂತ. ಯಾಕಂದರೆ ಅಮೆಜಾನ್ನಲ್ಲಿ ಅದು ಫುಲ್ ಟ್ರೆಂಡಿಂಗ್ ಆಗಿತ್ತು ಒಂದು ಫೋರ್ ಫೈವ್ ಮಂತ್ಸ್ ಬ್ಯಾಕ್ ಅಂತಲೇ ಹೇಳ್ಬೋದು. ಇನ್ನೂ ಮುಂಚೆನೇ ಆಗಿತ್ತೇನೋ ನಾನು ನೋಡಿದ್ದು ಅವಾಗ. ಸೊ ಅದಕ್ಕೆ ಇದನ್ನು ಟ್ರೈ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಇವತ್ತು ಇದನ್ನು ನಾನೇ ಬರಿತಾ ಇದ್ದೀನಿ. ಯಾಕಂದರೆ ತೊಗೊಂಡು ಬಂದ್ಬಿಟ್ಟು ಆಮೇಲೆ ಅದಕ್ಕೆ ಹಾಕಿಲ್ಲ ಅಂದರೆ ಬೇಜಾರಾಗುತ್ತಲ್ವ, ಅದಕ್ಕೆ ನಾವೇ ಈ ಥರ ಮನೆಯಲ್ಲೇ ಪ್ರಿಪೇರ್ ಮಾಡಿಕೊಂಡು ಫಸ್ಟ್ ನೋಡೋಣ, ಆಮೇಲೆ ಬೇಕಿದ್ರೆ ಮಾಡೋಣ ಅಂತ. ಮುಂಚೆ ಆಗಿದ್ದಿದ್ರೆ ನೋಟು ಫೈವ್ ಹಂಡ್ರೆಡು ತೌಸಂಡು ಇರ್ತಿತ್ತು, ಅದನ್ನು ಖರ್ಚು ಮಾಡಿದ್ರೆ ಚಿಲ್ಲರೆ ಮಾಡಿದ್ರೆ ಚೇಂಜ್ ಮಾಡಿದ್ರೆ ಆಗೋಗುತ್ತೆ ಅಂತ ಅಂದ್ಬಿಟ್ಟು ಮಾಡ್ತಿರ್ಲಿಲ್ಲ. ಬಟ್ ಇವಾಗ ಹಂಗಲ್ಲ, ಆನ್ಲೈನ್ ಪೇಮೆಂಟ್ ಆಗಿರೋದ್ರಿಂದ ಪೇ ಮಾಡ್ತಾನೆ ಇರ್ತೀವಿ ಮಾಡ್ತಾನೆ ಇರ್ತೀವಿ ತೊಗೊತಾನೆ ಇರ್ತೀವಿ, ಖರ್ಚು ಗೊತ್ತಾಗ್ತಿಲ್ಲ ಮತ್ತು ಉಳಿಸೋದಂತೂ ಗೊತ್ತೇ ಆಗ್ತಿಲ್ಲ. ಅದಕ್ಕೆ ನೋಡೋಣ. ನಾನು ಇದೆಲ್ಲ ರೆಡಿ ಮಾಡ್ತಿದ್ದೀನಿ ಅಂತ ಮಾಡ್ತಿದ್ದೆ. ನಮ್ಮ ಮನೆ ಹಿಂದೆ ಕುರಿಗಳು ಗಲಾಟೆ ಮೇಲೆ ಗಲಾಟೆ ಮಾಡ್ತಿದ್ದೆ. ಅಂದರೆ ಅದು ಒಂದು ಕಡೆ ಗಲೀಜಾದರೆ ಇನ್ನೊಂದು ಕಡೆಗೆ ಶಿಫ್ಟ್ ಮಾಡ್ತೀವಿ, ಅಂದರೆ ಒಂದು ವಾರ ಅಥವಾ ದಿನಕ್ಕೆ ಒಂದ್ಸರಿ. ಬಟ್ ಅವಾಗ ಸಣ್ಣ ಮರಿ ಯಾವುದಿದ್ರೆ ಅದನ್ನು ಕೆಳಗಡೆ ಇನ್ನೊಂದಕ್ಕೆ ಸಪ್ರೇಟ್ ಮಾಡಿರ್ತೀವಿ. ಅವು ಇರೋದೇ ಇಲ್ಲ, ಒಂದೆರಡು ದಿನ ಅಂತೂ ಫುಲ್ ಗಲಾಟೆ ಮಾಡುತ್ತೆ. ಅದು ಇವತ್ತೇ ಚೇಂಜ್ ಮಾಡಿರೋದು, ಫುಲ್ ಜಾಸ್ತಿ ಗಲಾಟೆ ಮಾಡ್ತಾಯಿದೆ, ಅದಕ್ಕೆ ಫುಲ್ ಸೌಂಡ್ ಕೇಳಿಸ್ತಿದೆ. ಪ್ಲೀಸ್ don't mind, ಬೇಜಾರು ಮಾಡ್ಕೊಬೇಡಿ.
ನೋಡಿ, ಇಷ್ಟೊತ್ತು ನಾನು ಇದನ್ನೇ ರೆಡಿ ಮಾಡಿದ್ದು. Five hundreds, hundreds, two hundreds. Five hundreds ಜಾಸ್ತಿ ಬರ್ದಿದ್ದೀನಿ, ಯಾಕಂದರೆ ಹಂಡ್ರೆಡು ಟೂ ಹಂಡ್ರೆಡ್ ಹಾಕಿದ್ರೆ ತುಂಬೋಗುತ್ತೆ, ಬಟ್ ಕಡಿಮೆ ದುಡ್ಡಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಉಂಡಿ ತಂದ್ಬಿಟ್ಟು ಹಾಕಿ ಇಡ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಇದಕ್ಕೆ ಹಾಕ್ತೀವೋ, ಎಷ್ಟರ ಮಟ್ಟಿಗೆ ತುಂಬುತ್ತೋ, ಎಲ್ಲಿವರೆಗೂ ಇದು ಕಂಟಿನ್ಯೂ ಮಾಡ್ತೀವೋ ನೋಡಬೇಕು. ನನಗೆ ಅಂತ ಇಟ್ಕೊಂಡ್ರೆ ಮತ್ತೆ ನಾನೇ ಖರ್ಚು ಮಾಡ್ಬಿಡ್ತೀನಿ ಅಂತ ಅಂದ್ಬಿಟ್ಟು ಬೇಬಿಗೆ ಅಂತ ಬೇಬಿ ಹೆಸ್ರಲ್ಲಿ ಇಡ್ತಾ ಇದ್ದೀನಿ. ಬೇಬಿ ಹೆಸ್ರಲ್ಲಿ ಇಟ್ಟರೆ ಅವ್ರ ಅಪ್ಪನ ಕೈಯಲ್ಲಿ ಹಾಕ್ಸೋಕ್ಕೆ ತುಂಬ ಈಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಪ್ಲ್ಯಾನ್ ಮಾಡಿ ಇದನ್ನ ಬೇಬಿ ಹೆಸ್ರಿಗೆ ಇಡ್ತಾ ಇರೋದು. ಈ ಥರ ಸಣ್ಣ ಪುಟ್ಟದಾಗಿ ಉಳಿಸೋದು ಏನೋ ಒಂದಕ್ಕಾಗುತ್ತೆ ಅಂತಂದರೆ ತುಂಬ ಖುಷಿ ಆಗುತ್ತಲ್ವ. ಅವಾಗ ಎಷ್ಟಿದೆ ಏನು ಅಂತ ಗೊತ್ತಿಲ್ದಿರ ಹಿಂಗೆ ತುಂಬಿಸಿದ್ದಾದ್ಮೇಲೆ ಇಷ್ಟು ದುಡ್ಡು ಉಳಿಸಿದೀವಿ ಅಂತ ಅಂದರೆ ಅಂತ ಅಂದ್ಬಿಟ್ಟು ಇದನ್ನು ರೆಡಿ ಮಾಡ್ತಿರೋದು. ಈ ರೂಮ್ ಕ್ಲೀನ್ ಆಗಿದೆ. ಮೊನ್ನೆ ನಿನ್ನೆ ಕ್ಲೀನ್ ಮಾಡಿದಾಗ ಇದ್ರ ಮೇಲೆ ಏನೂ ಇರಲಿಲ್ಲ, ಆಲ್ರೆಡಿ ಒಂದು ಎರಡು ಮೂರು ಇಟ್ಬಿಟ್ಟಿದ್ದಾರೆ. ನೆಕ್ಸ್ಟ್ ನೋಡಿ ಇನ್ನೊಂದೆರಡು ದಿನ ಆದಮೇಲೆ ಇನ್ನೂ ಎಲ್ಲ ತುಂಬೋಗಿರುತ್ತೆ.
ಇವತ್ತು ಆ್ಯಕ್ಚುಲಿ ಬೇಗನೆ ಸ್ನಾನ ಎಲ್ಲ ಆಯಿತು ಬೆಳಗ್ಗೆನೆ. ಏನಂದರೆ ನಮ್ಮ ಅಜ್ಜಿ ಸನ್ನಿ ಆಗಬಾರ್ದು ಅಂತಂದ್ಬಿಟ್ಟು ಒಂದು ರೆಮಿಡಿನ ಮಾಡಿದರು ಇವತ್ತು. ಯಾಕಂದರೆ ಬಾಣಂತಿನಲ್ಲಿ ಯೂಶ್ವಲಿ ಎಲ್ಲರಿಗೂ ಸನ್ನಿ ಕಾಮನ್ನಾಗಿ ಇದ್ದೇ ಇರುತ್ತಂತೆ. ನಾವೇನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಅಂದರೆ ಪಥ್ಯ ಆಗಿರ್ಬೋದು ಅಥವಾ ಥಂಡಿ ತುಂಬ ಕೋಲ್ಡ್ ಆಗೋದು, ಶೀತ ಆಗಿಬಿಟ್ರೆ ಹಂಗೆಲ್ಲ ಆ ಸನ್ನಿ ಆಗಿಬಿಡುತ್ತಂತೆ ಈ ಟೈಮಲ್ಲೆಲ್ಲ. ಆಮೇಲೆ ಯಾರಿಗಾದರೂ ಬಾಣಂತಿನಲ್ಲಿ ಕೆಲವ್ರಿಗೆ ಮುಖ ಎಲ್ಲ ಊದ್ಕೊಂಡಿರೋದು ಆ ಥರ ಎಲ್ಲ ಆಗಿರುತ್ತಲ್ಲ, ಅದೆಲ್ಲನೂ ಕಡಿಮೆ ಆಗುತ್ತಂತೆ. ಕಡಿಮೆ ಆಗುತ್ತೆ ಕೂಡ. ಯಾಕಂದರೆ ನಮ್ಮ ಮನೆಯಲ್ಲಿ ಇದುವರೆಗೂ ನನ್ನ ಕಸಿನ್ ಒಬ್ಳಿಗೆ ಮತ್ತು ನನ್ನ ತಂಗಿ ಒಬ್ಳಿಗೆ ಹಂಗಾಗಿತ್ತು. ಅವ್ರಿಗೂ ಈ ಥರ ಮಾಡಿದಾದಮೇಲೆ ಆ ಊತ ಏನಿರುತ್ತೆ, ಕೆಲವ್ರಿಗೆ ಮುಖ ಎಲ್ಲ ದಪ್ಪ ಇರೋದು ಆ ಥರ ಎಲ್ಲ ಆಗಿರುತ್ತಲ್ಲ, ಅದೆಲ್ಲ ಇಳ್ದೋಗುತ್ತೆ. ಮತ್ತು ತಲೆ ಭಾರ, ಅಂದರೆ ತಲೆಗೆ ಗಾಳಿ ಹೋದಷ್ಟು ತಲೆ ಭಾರ ಆಗುತ್ತೆ ಅಂತ ಅದಕ್ಕೆ ಇಲ್ಲಿಂದ ಬಟ್ಟೆ ಕಟ್ತಾರೆ. ನಾನು ತುಂಬ ಚಳಿ ಇದ್ದಾಗೆಲ್ಲ ಕಟ್ಟೆ ಕಟ್ತೀನಿ, ಮನೇಲಿದ್ರೂ ಅಷ್ಟೇ, ಎಲ್ಲಾದರೂ ಹೋದರೂ ಹೋಗ್ಬೇಕಾದ್ರೂ ಅಷ್ಟೇ. ಈ ನಾರ್ಮಲ್ ಟೈಮಲ್ಲಿ ಮಧ್ಯಾಹ್ನ ಟೈಮು ಹಾಗೆಲ್ಲ ಏನೂ ಕಟ್ಕೊಳ್ಳಲ್ಲ. ಇವಾಗ ಸ್ಟಾರ್ಟಿಂಗ್ ನಾನು ಕಟ್ಕೊತಿದ್ದೆ, ತ್ರೀ ಮಂತ್ಸ್ವರೆಗೂ ಸ್ವಲ್ಪ ಚಳಿ ಜಾಸ್ತಿ ಇತ್ತು, ಮಾರ್ಚ್ವರೆಗೂ ಅವಾಗ ಕಟ್ಕೊತಿದ್ದೆ. ಅದಾದಮೇಲೆ ಏಪ್ರಿಲ್ ಒಂಚೂರು ಚೂರು ಬಿಸಿಲು ಅನ್ನೋವಾಗ ಬಿಟ್ಟಿದ್ದೆ. ಅದಾದಮೇಲೆ ಏಪ್ರಿಲ್ ಎಂಡಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಯಿತು, ಮತ್ತೆ ಕಂಟಿನ್ಯೂ ಮಾಡಿದೆ. ಈಗ ಮಧ್ಯಾಹ್ನ ಟೈಮ್ ಮಾತ್ರ ನಾನು ಕಟ್ಕೊಳ್ಳೋದಿಲ್ಲ ಅಷ್ಟೇ, ಬಿಟ್ಟರೆ ಇನ್ನೆಲ್ಲ ಟೈಮು ಕಟ್ಕೋತಾ ಇರ್ತೀನಿ. ಸಂಜೆ ಟೈಮ್ ಇವಾಗೂ ಭಯ ಆಗುತ್ತಲ್ವ, ಮತ್ತು ಯಾಕೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಮತ್ತು ಆಮೇಲೆ ನಮಗೆ ಅಲ್ವಾ ಅವ್ರು ಹೇಳೋದೇನು ತಪ್ಪಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವೆಟರು ಹಾಕ್ಕೋತೀನಿ, ಮತ್ತು ತಲೆಗೂ ಬಟ್ಟೆ ಕಟ್ಕೊಂಡಿರ್ತೀನಿ. ಕಾಟನ್ ಅಂತೂ ಯಾವಾಗಲೂ ಇಟ್ಕೊಂಡೇ ಇರ್ತೀನಿ. ಯಾವುದಪ್ಪ ಆ ರೆಮಿಡಿ ಅಂತ ಅಂದರೆ ಕಾಡು ಮೆಣಸು. ಕಾಡು ಮೆಣಸು ಗಿಡ ಸಿಗುತ್ತೆ, ಸ್ವಲ್ಪ ಮುಳ್ಳು ಮುಳ್ಳೆಲ್ಲ ಇರುತ್ತೆ, ಅದು ತುಂಬ ಕಷ್ಟ ಆ್ಯಕ್ಚುಲಿ ಕಿತ್ಕೊಳ್ಳೋದಿಲ್ಲ. ಅದು ನಮ್ಮ ಅಜ್ಜಿ ಪಾಪ ಕಷ್ಟಪಟ್ಟು ಇದೆಲ್ಲ ಗ್ಲೌಸ್ ಹಾಕ್ಕೊಂಡು ಕಿತ್ತರೆ ಬೆಟರು. ಆ ಥರ ಗ್ಲೌಸ್ ಎಲ್ಲಿರುತ್ತೆ, ಅದು ಪೇಪರೆಲ್ಲ ಹಾಕ್ಕೊಂಡು, ಪೇಪರ್ ಹಾಕ್ಕೊಂಡ್ರು ಮುಳ್ಳು ಚುಚ್ಚುತ್ತೆ, ಆದರೂ ಅದನ್ನು ಹಾಕ್ಕೊಂಡು ಕಿತ್ಕೊಂಡು ಬಂದು ಕಟ್ ಮಾಡಿ ಅದನ್ನು ಬೇಯಿಸಿ, ಮತ್ತು ಅದರಲ್ಲಿ ಬೆಂಚ್ಕಲ್ಲು ಅಂತ ಬರುತ್ತೆ, ಬೆಂಚ್ಕಲ್ಲನ್ನ ಅದನ್ನು ಬೇಯಿಸಬೇಕು ಒಲೆಯಲ್ಲಿ. ಅದನ್ನು ಒಲೆಯಲ್ಲಿ ಬೇಯಿಸ್ಬಿಟ್ಟು, ಅಂದರೆ ಕೆಂಡಗಳ ಹತ್ರ, ಕೆಂಡಗಳ ಮಧ್ಯೆ ಅದನ್ನು ಕಲ್ಲನ್ನ ಬೇಯಿಸಿ, ಈ ಮಡಿಕೆ ಅಥವಾ ಪಾತ್ರೆನಲ್ಲಿ ಬೇಯಿಸ್ಬೋದು. ಬಟ್ ಮಡಿಕೆನಲ್ಲಿ ಬೇಯಿಸಿದ್ರೆ ತುಂಬ ಎಫೆಕ್ಟಿವು ಮತ್ತು ಬಿಸಿ ಇರುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಮಡಿಕೆನಲ್ಲೇ ಬೇಯಿಸಿದ್ರು. ಬೇಯಿಸ್ಬಿಟ್ಟು ಆ ಬೆಂಚ್ಕಲ್ಲು ಇರುತ್ತಲ್ಲ, ಅದನ್ನು ಒಂದೊಂದೇ ಬಿಸಿ ಬಿಸಿ ತಂದು ಅದರಲ್ಲಿ ಹಾಕ್ತಾಯಿದ್ರು. ಅದ್ರದ್ದು ಹಬೆ ತಗೋಬೇಕು ನಾವು. ಯಾರ್ಯಾರೆಲ್ಲ ಮಾಡ್ಬೋದು ಅಂತಂದರೆ ಬಾಣಂತಿಯರಿಗೆ ಮಾಡಿದ್ರೆ ಇದು ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದು ಬಿಟ್ಟರೆ ಸನ್ನಿ ಪ್ರಾಬ್ಲಮ್ ಯಾರಿಗಾದ್ರೂ ಇದ್ದರೆ ಅಂಥವರು ಮಾಡ್ಬೋದು. ಇಲ್ಲ ಮುಖ ಎಲ್ಲ ಊದ್ಕೊಂಡಿರೋರು, ಹೆರಿಗೆ ಆಗಿದ್ದರೂ ಕೆಲವರು ಹಂಗೇ ಫೇಸ್ ಇರುತ್ತೆ, ಇಲ್ಲ ಹೆರಿಗೆ ಆದಮೇಲೆ ಕೆಲವ್ರಿಗೆ ಮುಖ ಊದ್ಕೊಳ್ಳೋದು ಬಾತ್ಕೊಳ್ಳೋದು ಅಂತ ಹೇಳ್ತಾರಲ್ಲ, ಆ ಥರ ಎಲ್ಲ ಆಗಿದ್ರೆ ಅವರು. ಮತ್ತು ನಾರ್ಮಲ್ಲಾಗೂ ಅಂದರೆ ಬಾಣಂತಿ ಏನೂ ಅಲ್ಲ ಅಂಥವ್ರು ತಲೆ ಭಾರ ಆಗ್ತಾ ಇರುತ್ತೆ, ಏನೋ ಹಿಡ್ಕೊಂಡಂಗೆ ಹಿಡ್ಕೊಂಡಂಗೆ ಆಗ್ತಾ ಇರುತ್ತೆ, ತಲೆನೋವು ಪದೇ ಪದೇ ಬರ್ತಾ ಇರುತ್ತೆ. ಕೆಲವ್ರಿಗೆ ಸನ್ನಿ ಬಾ ಮಗು ಆದಮೇಲೆ ಬರಲ್ಲ, ಕೆಲವ್ರಿಗೆ ಬನ್ ಮುಂಚೆಯಿಂದನೂ ಬರು ಬರುತ್ತಂತೆ. ಆ ಥರದವ್ರು ಇದನ್ನು ಈ ರೆಮಿಡಿನ ಮಾಡ್ಬೋದು. ತುಂಬಾ ಎಫೆಕ್ಟಿವ್ ರೆಮಿಡಿ ಅಂತ ಹೇಳ್ಬೋದು. ನಮ್ಮ ಅಜ್ಜಿಗೂ ಏಳು ಜನ ಮಕ್ಕಳು, ಬಟ್ ಅವ್ರ ಅತ್ತೆ ಅವರ ದೊಡ್ಡಮ್ಮ ಎಲ್ಲ ಮಾಡ್ತಿದ್ರಂತೆ, ಅವ್ರಿಗೆ ಯಾವುದೇ ರೀತಿ ಪ್ರಾಬ್ಲಮ್ಸ್ ಆಗಿಲ್ಲ ಅಂತ ಇದುವರೆಗೂ. ಸೊ ಅದಕ್ಕೆ ನಮ್ಮ ಅಜ್ಜಿ ಎಲ್ಲರಿಗೂ ನಮ್ಮ ಮನೆಯಲ್ಲಿ ಒಂದು ಸರಿ ಪಾಪು ಆಯಿತು ಅಂತ ಅಂದರೆ ಒಂದು ಸರಿನಾದರೂ ಮಾಡ್ತಾರೆ. ಯಾವಾಗಾದರೂ ಮಾಡ್ಕೋಬೋದು, ಬಟ್ ಒಂದು ಸರಿ ಆದರೂ ಮಾಡಿಕೊಂಡ್ರೆ ಇದು ತುಂಬಾ ಒಳ್ಳೆಯದು, ತುಂಬಾ ಎಫೆಕ್ಟಿವ್ ಅಂತ ಹೇಳ್ಬೋದು. ಅದಕ್ಕೆ ಇವತ್ತು ನಮಗೆ ಆ ರೆಮಿಡಿನ ಮಾಡಿದರು. ಅದಾದಮೇಲಂತೂ ಬೆವರು ಹೆಂಗೆ ಕಿತ್ಕೊಳ್ಳುತ್ತೆ ಅಂತಂದರೆ ಫುಲ್ ನೀರು ಸುರಿತಾನೆ ಇರುತ್ತೆ. ನೀವು ವಿಡಿಯೋನಲ್ಲೂ ನೋಡಿರ್ಬೋದು. ಅದನ್ನು ಮಾಡಿ ಆಮೇಲೆ ಸ್ನಾನ ಮಾಡಲೇಬೇಕು ಕಂಪಲ್ಸರಿ, ಅಷ್ಟೊಂದಿರುತ್ತೆ. ಅದ್ರ ಸ್ಮೆಲ್ಲು ಹಂಗೆ ಇರುತ್ತೆ, ಮತ್ತು ನಮ್ಮ ಸ್ವೆಟ್ಟೆಲ್ಲ ಹೋಗುತ್ತಲ್ಲ, ಆ ನೀರೆಲ್ಲ ಎಳ್ದಾಕುತ್ತೆ ಅಂತ ಹೇಳ್ಬೋದು. ಅದೆಲ್ಲ ಹೋದ್ಮೇಲೆ ತಲೆನೋವು, ತಲೆಭಾರನೂ ಕಡಿಮೆ ಆಗುತ್ತೆ. ಮತ್ತು ತುಂಬಾ ಎಫೆಕ್ಟಿವ್ ಮನೆಮದ್ದು. ಸೊ ಎಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ಯಾಕಂತಂದರೆ ಕಾಡು ಮೆಣಸು ಹೆಂಗಿರುತ್ತೆ ಅದು ಬೇಯಿಸ್ಬಿಟ್ಟಿದ್ರು, ಅದಕ್ಕೆ ಅದು ಫೋಟೋ ಹಾಕಿಲ್ಲ. ಯಾರಿಗಾದ್ರೂ ಬೇಕು ಹೆಂಗಿರುತ್ತೆ ಅಂತ ಏನಾದರೂ ಇದ್ದರೆ ನಾನು ಅದನ್ನು ಆಮೇಲೆ ಬೇಕಿದ್ದರೆ ಶೇರ್ ಮಾಡ್ತೀನಿ. ಇಲ್ಲ ಹಳ್ಳಿ ಕಡೆ ಸಾಮಾನ್ಯವಾಗಿ ಗೊತ್ತಿರುತ್ತೆ, ಗೊತ್ತಿರೋರು ಇದನ್ನು ಏನೋ ಕಾಡು ಮೆಣಸು ಅಂತ ಗೊತ್ತಿರುತ್ತೆ, ಬಟ್ ಈ ರೆಮಿಡಿ ಗೊತ್ತಿರಲ್ಲ ಕೆಲವ್ರಿಗೆ. ಸೊ ಅಂಥವರು ಇದನ್ನು ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು.
ಹಾಕು ನಿಧಾನವಾಗಿ. ಹ್ಞೂ ಆಯ್ ಅಷ್ಟೇ. ಇಲ್ಲ ಏ.
ಇದೇ ಥರ ಪಾತ್ರೆನಲ್ಲಿ ತುಂಬ ಬೇಯಿಸ್ಬೇಕು. ಬೇಯಿಸಿ ಹೊಗೆ ಬರ್ತಾ ಇರಬೇಕು, ಅಷ್ಟು ಕುದಿಸ್ಬೇಕು. ಕುದಿಸಿದಾದ್ಮೇಲೆ ಕಲ್ಲುಗಳನ್ನ ಬೇಯಿಸ್ಬೇಕು ಕೆಂಡದ ಮೇಲೆ. ಕೆಂಡದ ಮೇಲೆ ಬೇಯಿಸಿ ಒಂದೊಂದೇ ಕೆಂಡನ ತಗೊಂಬಂದು ಇಲ್ಲಿ ಹಾಕಿ ಅದು ಬೆಡ್ಶೀಟ್ ಏನಾದರೂ ಮುಚ್ಕೊಂಡು ಇದ್ರದ್ದು ಹಬೆ ತಗೋಬೇಕು. ಹಬೆ ತಗೊಂಡ್ರೆ ತುಂಬಾನೇ ಒಳ್ಳೆಯದು, ತುಂಬಾನೇ ಹೆಲ್ತ್ ಬೆನಿಫಿಟ್ಸು. ಅದರಲ್ಲೂ ಬಾಣಂತಿಯರಿಗೆ ಎಸ್ಪೆಷಲಿ ಒಂದ್ಸರಿ ಆದರೂ ಬಾಣಂತನದಲ್ಲಿ ಮಾಡಿದ್ರೆ ತುಂಬಾನೇ ಒಳ್ಳೇದಂತೆ. ನಮ್ಮ ಮನೇಲಿ ಮನೆ ಕ್ಲೀನಿಂಗ್ ಮಾಡಿ ಎಲ್ಲ ಹಂಗಂಗೆ ಇದೆ ನೋಡಿ, ಎಷ್ಟೆಲ್ಲ ಜೋಡಿಸಿದ್ದಾರೆ ಅಡುಗೆ ಮನೆಯಲ್ಲಿ. ಆದರೂ ಇನ್ನೂ ಒಂದಷ್ಟು ಪಾತ್ರೆಗಳು ಮತ್ತೆ ನೋಡ್ಕೊಳ್ಳೋಣ ಅಂತ ತೊಳೆದಿಟ್ಟಿರೋದು ಇಲ್ಲೇ ಹಿಂದೆ ಇದೆ. ಅಮ್ಮ ಅಂತಿದ್ರು, ಇದೇ ಟೈಮ್ ಬೇಕಾ ನಿಮಗೆ ಮಾಡೋಕ್ಕೆ, ಎಷ್ಟೊಂದು ಕೆಲಸ ಇದೆ ಅಂತ ನಮ್ಮ ಅಜ್ಜಿಗೆ. ಆದರೂ ಪರವಾಗಿಲ್ಲ ಬಿಡು, ನನಗೆ ನೆನಪಾಯ್ತು, ನಾನೇನು ಕೆಲಸ ಮಾಡಲ್ವಲ್ಲ, ಮತ್ತೆ ಇವರು ಏನಷ್ಟು ಮಾಡಲ್ವಲ್ಲ, ನಾವೇನೋ ಮಾಡ್ಕೊತೀವಿ, ನೀವು ಮಾಡ್ಕೊಳ್ಳಿ ಕೆಲಸ ಅಂತ ಅಂದ್ಬಿಟ್ಟು ನಮ್ಮ ಅಜ್ಜಿ ಹೇಳಿದ್ ಕೇಳಿಲ್ಲ, ಹೋಗಿ ಎಲ್ಲ ತಗೊಂಡು ಬಂದರು. ಅದು ಹಂಗೆ ಅಲ್ವಾ, ಏನಾದರೂ ನೆನಪಾದಾಗ ಮಾಡಿದ್ರೆ ಮಾಡ್ದಂಗೆ, ಇಲ್ಲ ಅಂದರೆ ಮತ್ತೆ ಪೋಸ್ಟ್ಪೋನ್ ಆಗ್ತಾ ಹೋಗುತ್ತೆ ಅಂತ ಅನ್ನೋದು ನಮ್ಮ ಅಜ್ಜಿ ರೂಢಿ. ಅದು ಅವ್ರು ಮುಂಚೆಯಿಂದನೂ ಅಷ್ಟೇ, ಏನಾದರೂ ಮಾಡ್ಬೇಕಂತಂದ್ರೆ ಮಾಡಿಬಿಡ್ಬೇಕು ಅಷ್ಟೇ. ಸೊ ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ.